म्हणतात महाराज, उजळले भाग्य आता अवघे चिंतवाळले. संत दर्शनी हलाभ पद्मनाभ जोडिला. संपुष्टाय हृदया पेटे करुणे पोटी साठवो. संत दर्शनी हलाभ पद्मनाभ जोडिला. तुका म्हणे होता तेव्हा तोय भाव सापडला, तोय भाव सापडला, तोय भाव सापडला. संत दर्शने हलाभ पद्मनाभ जोडिला, पद्मनाभ जोडिला, पद्मनाभ जोडिला. तो बालकुमार जय जय बोला पुंडलिक
श्री गजाननम भूतगणादि सेवितम कपित्व जंबो फलसार भक्षितम उमासुतम शोक विनाश कारणम नमामि विघ्नेश्वर पाद पंकजम. गुरु ब्रह्मा गुरु विष्णु गुरुदेव महेश्वर, गुरु साक्षात परब्रह्म तस्मै श्री गुरुवे नमः. वक्रतुंड महाकाय सूर्यकोटि समप्रभा निर्विघ्नं कुरु मे देवो सर्वकार्येषु सर्वदा, सर्वकार्येषु सर्वदा.
ಪ್ರಪ್ರಥಮದಲ್ಲೇ ಗಣಸ್ತುತಿಯನ್ನ ಯಾಕೆ ಆರಾಧಿಸಿದಂತ ಕೇಳಿದ್ರೆ ಪುಣ್ಯಾತ್ಮರೇ, ಈ ಸೃಷ್ಟಿ ಮಾಡುವಾಗ ಬ್ರಹ್ಮದೇವ ಯಾವಾಗ ಚತುರ್ಮುಖವನ್ನ ತಗೊಂಡ ಬ್ರಹ್ಮದೇವ, ಅವಾಗ ನಾಲ್ಕು ವೇದ ಆ ಬ್ರಹ್ಮನ ಮುಖದಲ್ಲಿ ಬಂದು ನೋಡು. ನಾಲ್ಕು ವೇದ ಅಷ್ಟೇ ಅಲ್ಲ, ಹದಿನೆಂಟು ಪುರಾಣ ಬ್ರಹ್ಮನ ಮುಖದಲ್ಲಿ ಬಂದು. ಆದ್ರೆ ಇದನ್ನ ಆರಾಧನೆ ಮಾಡಿ ಸರ್ವವ್ಯಾಪಕ ಯಾರು ಇದನ್ನ ಬಿಚ್ಚಿ ಹೇಳೋದು ಅಂತ ಕೇಳಿದ್ರೆ, ಮುಂದೆ ನಾರದ ಮುನಿಗಳು ಯಾರಂದ್ರೆ ಬ್ರಹ್ಮ, ವಿಷ್ಣು, ನಾರಾಯಣನ ಅವತಾರ ತಗೊಂಡಿದ್ದ. ನಾರಾಯಣನ ಅವತಾರ ತಗೊಂಡು ಏನ್ ಮಾಡಿದ ಮುಂದಂದ್ರೆ ವ್ಯಾಸ ಆಗಿ ಬರ್ದಂತೆ. ವ್ಯಾಸ ಆಗಿ ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ ರಚನೆ ಮಾಡಿದಂತೆ ಪುಣ್ಯಾತ್ಮ. ಯಾವಾಗ ಕೃತಾಯುಗದೊಳಗ ಬ್ರಹ್ಮನ ಬಾಯಿಂದ ಬಂದಿದ್ವನ್ನ ಮುಂದೆ ಯಾವಾಗ ಮಾಡಿದ? ದ್ವಾಪರ ಯುಗದೊಳಗ ಮಾಡಿದ. ಇವರನ್ನೇ ದ್ವಾಪರ ಯುಗದೊಳಗ ವ್ಯಾಸನಾಗಿ ಮಾಡಿದ ನಾರಾಯಣ ಶ್ರೀಮಣಿ ನಾರಾಯಣ. ಅಂದ್ರ ಕೃತಾಯುಗದೊಳಗ ಏನಿತ್ತಂದ್ರ ಮೌನ ಹಾಕಿ ಕುಂದ್ರದಿತ್ತಂತ್ರಿ. ಬ್ರಹ್ಮ ಕೃತನ ಕರೆದಾಗ ಮೌನ ಹಾಕಿ ಕುಂತು ಯಜ್ಞ ಮಾಡ್ರಿ ಅಂತ ಹೇಳಿದ್ರ. ತ್ರೇತಾಯುಗದೊಳಗ ಹೋಮ ಹವನಗಳ ಮಾಡೋದು, ತಪಸ್ಸನ್ನ ಮಾಡೋದು, ತಪಸ್ಸು ಮಾಡಿ ಧ್ಯಾನ ಮಾಡೋದು. ಅಂದ್ರೆ ಕೃತಾಯುಗದ ಅವಳಗ ಅಂಶ ಎಷ್ಟಿತ್ತು? ಒಂದ ಮನುಷ್ಯನಿಗೆ ಎಷ್ಟು ಅಂಶ ಇತ್ತು? ಒಂದ್ ಲಕ್ಷ ಅಂತ್ರಿ ಪುಣ್ಯಾತ್ರಿ, ಒಂದ್ ಲಕ್ಷ ಅಂಶ ಇತ್ತಂತೆ. ಆ ಮತ್ತ ಒಂದ್ ಪೂಜೆ ತೆಗೆದ್ರೆ ಎಷ್ಟ ಆತ್ರಿ ಅದ್ರೊಳಗ? ಒಂದ್ ಲಕ್ಷ ಹೋಗಿ ಒಂದ್ ಪೂಜೆ ತೆಗದ್ರ ಹತ್ತು ವರ್ಷ ಆತೇನ್ರಿ? ಹತ್ತು ಸಾವಿರ, ಹೌದು, ಹತ್ತು ಸಾವಿರ ವರ್ಷ ಆತು. ಅದೆಲ್ಲ ಬಿಟ್ಟ ಕಲಿಯುಗಕ್ಕೆ ಎಷ್ಟು ಬಂದತಿ? ಬರೇ ಖಾಲಿ ನೂರು ವರ್ಷ. ಅದು ನೂರು ವರ್ಷ ಮುಗಿಸ್ತೇವಂತ ಗ್ಯಾರಂಟಿ ಅದನ್ನ ಗ್ಯಾರಂಟಿ ಕೊಟ್ಟಿಲ್ಲ. ಗ್ಯಾರಂಟಿ ಕೊಟ್ಟಿಲ್ಲ ಅಂದ್ರೆ ಇವೇನಂತಾರ, ನನ್ನ ನೂರು ಆಯುಷ್ಯ ಐತೆ ಅಂತ ನಿಂತ. ಏ ಮನುಷ್ಯ, ನಿಂದ ನೂರು ಆಯುಷ್ಯ ಎಲ್ಲೆಲ್ಲ ತೀರ್ ಹೋಗ್ಬಿಡ್ತಾರೆ, ನೀನು ಎಚ್ಚರಾಗು ಎಚ್ಚರಾಗು ಅಂತ ಬ್ರಹ್ಮ. ಆದ್ರಿಲ್ಲೇ ದ್ವಾಪಾರಯುಗಕ್ಕೆ ಬಂದಾಗ ಕ್ಷೇತ್ರೀಯದೊಳಗ ಯುದ್ಧ ಮಾಡುವುದನ್ನ ಯುದ್ಧ ಮಾಡಿ ಅಂದ್ರ ಕ್ಷೇತ್ರ ಧರ್ಮದೊಳಗ ಯುದ್ಧವನ್ನ ಮಾಡಿ ಯಾವ್ದು ಅಸತ್ಯವನ್ನ ತೆಗೆದು ಒಗೆದು ಧರ್ಮವನ್ನ ನಿರ್ಮಾಣ ಮಾಡೋದಕ್ಕ ಕೃತಾಯುಗದೊಳಗಿಂತ ಕೃತಯುಗ ಮುಗಿಸಿದ. ಅವಾಗ ಕಲಿಯುಗನ್ನ ಕರೆದಂತ ಯಾರ? ಬ್ರಹ್ಮದೇವ. ಕಲಿ ನೀ ಅವತಾರ ತಗೊಂಡು ಬಾ ಅಂದ. ಕಲಿ ಏನ್ ಮಾಡ್ತ್ರಿ? ಕಲಿ ಏನ್ ಮಾಡ್ತ ಗೊತ್ತಾ? ಕಲಿ ಒಂದ್ ಕೈಯಾಗ ನಾಲ್ಗಿ ಹಿಡ್ಕೊಂತು, ಒಂದ್ ಕೈಯಾಗ ಶಿಸ್ನ ಹಿಡ್ಕೊಂತು, ಹಿಡ್ಕೊಂಡ ಜೋಲಿ ಹೊಡ್ಕೊಂತ ಬಂತಂತ, ಜೋಲಿ ಹೊಡ್ಕೊಂತ ಆ ಗಟ್ರಕ್ ಬೀಳ್ಕೊಂತ ಈ ಗಟ್ರಕ್ ಬೀಳ್ಕೊಂತ ಹಾಸಿ ಮಾಡ್ಕೊಂತ ಡ್ಯಾನ್ಸ್ ಹೊಡ್ಯಾಕತ್ತ ಡ್ಯಾನ್ಸ್ ಕಲಿ. ಬ್ರಹ್ಮದೇವ ನಗಲಾರಂಭಿಸಿದ. ಏ ಕಲಿ, ನೀ ಯಾಕೆ ಅವತಾರ ತಗೊಂಡಿ? ನನ್ನ ಕಲಿ ಅವತಾರ ನಿರ್ಮಾಣ. ಅದು ಹೆಂಗ? ನನ್ನ ಕಲಿ ಅವತಾರ ಹೆಂಗ ನಿರ್ಮಾಣ ಐತಿ ಅಂದ್ರ, ನನ್ನ ಕಲಿ ಅವತಾರ ಹೆಂಗ ಐತಿ ಅಂದ್ರ, ಸೆರೆ ಕುಡ್ದ ಆ ಗಟ್ರಕ್ಕೊಬ್ಬ ಬೀಳ್ತಾರ, ಈ ಗಟ್ರಕ್ಕೊಬ್ರು ಬೀಳ್ತಾರ. ನಾ ಏನ ಬಿದ್ದುಕೊಂತ ಎದ್ಕೊಂತ ಬರಾಕತ್ತೇನೆ ಅಲ್ಲ, ಇದ್ರ ಪ್ರಭಾವ ಹೆಚ್ಚಿಗೆ ಐತಿ ಕಲಿಯೋದಾಗ, ಅದಕ್ಕೆ ಈ ಅವತಾರ ತಗೊಂಡೇನೆ ಅಂತ ಬ್ರಹ್ಮದೇವಿನಂದ. ಮತ್ತೆ ನೀ ಯಾರನ್ನಾರ ಬಿಡ್ತಿ ಹೇಳು ಅಂತ ಕೇಳಿದ. ನಾ ಯಾರನ್ನ ಬಿಡ್ತೇನೆ ಗೊತ್ತಾ? ಚುಚ್ಚಿ ನಿಂದನೆ ಯಾರು ಮಾತಾಡ್ತಾರ, ಸಂತ ಶರಣರಿಗೆ ಯಾರ ನಿಂದನೆ ಕೊಸ್ತಾರ, ಹಾ ಯಾರ ಸಂತರಿಗೆ ಶರಣರಿಗೆ ವೈರತ್ ಮಾಡ್ತಾರ, ಇವರು ನನ್ನ ಮಿತ್ರರು. ಏನಾಗ್ತತಿ? ಇವರು ನನ್ನ ಮಿತ್ರರು ಅಂತ ಹೇಳತ್ತದ. ಮತ್ತ ಯಾರ ಕುಸ್ತಿಯನ್ನ ಹಿಡಿತಾರ, ಯಾರ ಜಗಳವನ್ನ ಮಾಡ್ತಾರ, ಇದ ಕಳಂಕ ಕಲಿ ನಾನು. ನನ್ನ ಪ್ರಾರಂಭದೊಳಗೆ ಇವರೆಲ್ಲ ನಿರ್ಮಾಣ. ಏ ಕಲಿ, ಮತ್ತ ನೀ ಯಾರು ಬಿಡ್ತೀರ ಹೇಳು ಅಂದಾಗ ಕಲಿ ಹೇಳ್ತದ ಏನಂತ, ಬ್ರಹ್ಮದೇವ ನಾ ಯಾರನ್ನು ಬಿಡ್ತೇನೆ ಗೊತ್ತಾ? ನೋಡು, ನನ್ನ ವರ್ಣನೆ ಬಾಳ ಮಂದಿ ಹೇಳ್ತಾರ, ನಿನ್ನ ವರ್ಣನೆ ಬಾಳ ಮಂದಿ ಹೇಳ್ತಾರ, ಬ್ರಹ್ಮನ ನಿನ್ನ ವರ್ಣನೆ ವೇದ ಶಾಸ್ತ್ರ ಪುರಾಣಗಳನ್ನು ಹೇಳ್ತಾರ. ಮಾಯಾ ಬಿಟ್ಟಂದ್ರ ಅಂತವ್ರ ತಲಿ ಮ್ಯಾಲ ನಾ ಕೈಯಾಡ ಸಮಾಧಿ ಅಂತ ಕಲಿ ಏನ್ ಹೇಳ್ತಾನ, ಎಂತೆಂತರ ಮ್ಯಾಲ ಬಿಟ್ಟಾನ್ರಿ ಪ್ರಯೋಗ.
ನಾನು ನೀನನ್ನೋರ ಮ್ಯಾಗ ಮಾಯ ಬಿಟ್ಟಾನ. ಮಾಯ ಬಿಟ್ನಂದ್ರ ಮನುಷ್ಯ ಏನಾಗ್ತದ? ಮರ್ದನ ಆಗಿಬಿಡ್ತದ, ಆಶೆಕ ಒಳಗಾಗಿ ಬಿಡ್ತದ. ಅವಾಗ ಬ್ರಹ್ಮದೇವ ಮುಂದ ಮಾತಾಡಬೇಡ ಕಲಿ, ಏನ್ ಹೇಳು ಅಂದಾಗ ಹೇಳಿದ, ಯಾರ ನಾಲ್ಗಿಯನ್ನ ಗಟ್ಟಿಯಾಗಿ ಹಿಡಿದ ಅಂದ್ರ ಯಾರು ಹಿಡದ ಮಾತಾಡೋದಕ್ ಕಲ್ತಾರ, ಹೌದಾ? ಯಾರ ತಮ್ಮ ಲಿಂಗವನ್ನ ಕೈಯಲ್ಲಿ ಹಿಡಿದಾರ, ಇವು ಎರಡು ಗಟ್ಟಿಲಿಲ್ಲ ಅಂದ್ರ ನನ್ನ ಕೈಯಿಂದ ಅವರು ಪಾರಾಗ ಸಾಧ್ಯವಿಲ್ಲ. ಮತ್ತ ಮಂದಿ ಮುಂದೆ ಹಿಡ್ಕೊಂಡಂಗ ಮಾಡಿ ಹಿಂದ ನೀ ಹಿಡ್ಕೊಂಡ್ರ ಇಂಥವರನ್ನ ಬುಡಮೇಲು ಮಾಡಿಬಿಡುತ್ತೇನೆ ಅಂತ ಹೇಳ್ತಂತ ಕಲಿ. ಇಂಥವರನ್ನ ಬುಡಮೇಲು ಮಾಡಿಬಿಡ್ತೀನಿ. ನಾ ನಿಂತಿದ್ದರೆ ಎದಕ್ಕ? ಆ ಇವ್ರನ್ನ ಕೆಡಸಾಕ. ನಿನ್ನ ಕಡೆಯವರು ಕೈ ಆ ನಾಲಿಗೆಯನ್ನ ಗಟ್ಟಿ ಹಿಡ್ಕೊಳ್ಳೋ, ಲಿಂಗವನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ದ ಕರೆ ಇದ್ರ ಇವ್ರನ್ನ ಸನೇಕ ಹೋಗೋದಿಲ್ಲ. ಮತ್ತ ಲಿಂಗ ಗಟ್ಟಿಯಾಗಿ ಹಿಡ್ಕೊಂಡು ನಾಲಿಗೆ ಗಟ್ಟಿಯಾಗಿ ಹಿಡ್ಕೊಂಡೇನೆ ಅಂತೇಳಿ ನೀ ಎಲ್ಲರ ಒಳಗ ಮೋಸ ಹೋಗಿದ್ದ ಕರೆ ಇದ್ರ ನಿನ್ನ ಭಕ್ತರು ನನ್ನ ಕೈಯಾಗ ವಿನಾಶಿ ಹೊಂದುತ್ತಾರ ಅಂತ ಹೇಳಿದ. ಅದಕ್ಕೆ ಪುಣ್ಯಾತ್ಮರೇ, ಏನ್ ಹೇಳ್ತಾನ ಬ್ರಹ್ಮದೇವ ಅಂದ್ರ, ಯಾರನ್ನ ಬಿಡ್ತಿ ಅಂದಾಗ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಇಂಥವರನ್ನ ಯಾರ ಸ್ತುತಿ ಮಾಡ್ತಾರೋ ಇವರನ್ನ ನಾ ಎಂದು ಕಾಡಲಾರೆ. ಎಲ್ಲಿ ಭಜನದ, ಎಲ್ಲಿ ಕೀರ್ತನದ, ಎಲ್ಲಿ ಪ್ರವೇಶನದ, ಎಲ್ಲಿ ಶಿವನಾಮದ, ಎಲ್ಲಿ ಮಂತ್ರವದ, ನಾ ಇಲ್ಲಿ ಹಾಯುವುದಿಲ್ಲ. ಶಿವನಾಮ ಮಂತ್ರ ಇವೆಲ್ಲ ಇರುವಲ್ಲಿ ನಾ ಎಂದು ಹಾಯೋದಿಲ್ಲ. ಆದ್ರೆ ಇವಕ್ಕೆ ಯಾರು ಹಾಯುವುದಿಲ್ಲ, ಅವರು ನನ್ನ ಮಿತ್ರರು. ಕಲಿ ಏನಂತಾನ, ಈ ಸಂಪ್ರದಾಯಕ ಧರ್ಮಕ್ಕೆ ಯಾವ ಹಾಯುವುದಿಲ್ಲ, ಅವರು ನೀವು ನನ್ನ ಮಿತ್ರರು. ಮಿತ್ರರಷ್ಟ ಅಂತ ಹೇಳತ್ತಿಲ್ರಿ, ಮತ್ತ ನನ್ನ ಪ್ರಾಣ. ಕಲಿ ಏನ್ ಹೇಳತ್ತಾನ, ಅವರು ನನ್ನ ಪ್ರಾಣ ಅಂತ ಹೇಳತ್ತಾನ. ಮತ್ತ ನಿನ್ನ ಭಕ್ತರೇನದಾರಲ್ಲ ಅವರ ನನಗ ವೈರಿಗಳು. ಆದ್ರೆ ಈ ಕಲಿಯುಗದೊಳಗ ಒಂದ ಜಿಲ್ಲಾದಾಗ ಐವತ್ ಮಂದಿ ಇದ್ರ ಒಂದ್ ಹತ್ತು ಲಕ್ಷ ನನ್ನ ಪಕ್ಷದವರದಾರ. ನನ್ನ ಪಕ್ಷದವರ ಕಡೆಯಿಂದ ನಿನ್ನ ಪಕ್ಷದವರು ದಾಟೋದು ಬಹಳ ಕಠಿಣ ಅದನೋ ಅಂತಾನ ಕಲಿ ಹೇಳ್ತಾನ. ಅದಕ್ಕೆ ಇಂಥ ಪುಣ್ಯಾತ್ಮರಿಗೆ ನನ್ನ ಪ್ರಪ್ರಥಮ ನಮಸ್ಕಾರ. ಇಲ್ಲೇನ್ ಹೇಳೋದಂದ್ರ ತುಕಾರಾಮ್ರು, ಉಜಳಲಿ ಬಾಗಿಯಾತ ಅವಿಗೆ ಚಿಂತವಾರಲಿ ಸಂತ ದರ್ಶನಿಯಲ ಪದ್ಮನಾಭ ಜೋಡಿಲ. ಪಾಂಡುರಂಗ.
ಆ ಪಾಂಡು.